ಅಂದ್ರೆ ರಾತ್ರಿ ದೆವ್ವ ಬಂದಿತ್ತಂತ ಲಕ್ಷ್ಮೀಂದ ಅಕ್ಕ? ಅಯ್ಯೋ ಬಂದಿತ್ತೋ ಇಲ್ವೋ ಯಾರಿಗ್ ಗೊತ್ತು. ನಡಿ ಗುಂಡಜ್ಜಿನ ಕೇಳೋಣ ಅಂತ ನಾನ್ ಬಂದಿದ್ದೀನಿ, ನೀನ್ ನಾನು ಕೇಳ್ತಿಲ್ಲ. ನಾನೇನು ಅವ್ರ ಮಂತಕ್ಕೆ ಹೋಗಿ ಮನಿ ಕೇಳಿದ್ನಿ ಸಣ್ಣೀರ್ ಮಂತಕ್ಕೆ. ಗುಂಡಜ್ಜಿನೂ ಆ ಇವರು ಆ ಸೋಮಣ್ಣಯ್ಯ ಇಬ್ರು ಹೋಗಿ ಮನಿ ಕೇಳಿದ್ರು. ನಾನು ಎದ್ದಾಗಿಂದ ನೈತ ಬರಕ್ಕೆ ಬಿಡುವಾಗ್ಲಿಲ್ಲ, ಅದಕ್ಕೆ ನೀನ್ ಕರ್ಕೊಂಡ್ ಬಂದಿದ್ದು, ಬಾ ಹೋಗ್ ಬರೋಣ ಅಂತಾನೆ. ಗುಂಡದ ಅಕ್ಕ, ಗುಂಡದ ಅಕ್ಕ, ಗುಂಡಜ್ಜಿ ಮನೆಯಾಗ ಐತೋ ಇಲ್ವೇ? ಅಯ್ಯೋ ಇರ್ಬೇಕು, ಮನೆ ಬಿಟ್ಟು ಇನ್ನೆಲ್ಲಿ ಹೋಗ್ತೀಯ ಹೋಗ್ತಾರೆ ಲಕ್ಷ್ಮೀಂದ ಅಕ್ಕ. ಇರು ಕರಿತೀನಿ, ನಾನು ಹೇಳಿದ ತಕ್ಷಣ ಹೊಡ್ ಬರ್ತಾರೆ ಗುಂಡದ ಅಜ್ಜಿ. ಗುಂಡದ ಅಕ್ಕ, ನಿಮ್ದು ಮನೆ ಹತ್ರ ಹಾವಿಗೆ ಬಂದಿದೆ, ಬನ್ನಿ ಬನ್ನಿ. ಅಯ್ಯೋ ನಾಗರಾವು ಬಂತು ಬಂತು ನಿಮ್ದು ಮನೆ ಕಡೆ. ಎಲ್ಲೆ ಎಲ್ಲೆ ಎಲ್ಲೆ? ಅಯ್ಯೋ ಲಕ್ಷ್ಮೀಂದ ಅಕ್ಕ, ಗುಂಡದ ಅಕ್ಕ ಬೇಗ ಹೊರಗಡೆ ಬರ್ಲಿ ಅಂತ ಆತರ ಸುಳ್ಗೆ ಹೇಳಿದ್ದೆ. ನಿಮ್ದು ಏನು ಗಾಬರಿ ಹಾಕ್ತಾ ಇದ್ದೀರಲ್ಲ, ಸುಮ್ಮನೆ ನಿಂತ್ಕೊಳ್ಳಿ.
ಎಲ್ಲೇ ಎಲ್ಲೇ ಬಾನು ಹಾವು? ಹಾ, ಎಲ್ಲೇ ನಮ್ಮನೆ ಕಡೆಗೆ ಬತ್ತೈತೆ ಅಂದೆ, ಎಲ್ಲೇ ಕಾಣಿಸ್ತಾ ಇಲ್ಲ ಬಾನು, ಎಲ್ಲೇ ಹಾವು? ಹಾ
ಯಾ ಗುಂಡದ ಅಕ್ಕ, ನಿಮ್ದು ಕಾಲ ಹತ್ರನೇ ಇದೆ.
ಅಯ್ಯಪ್ಪ, ನನ್ ಕಾಲ ಹತ್ರ ಬಂತ? ಅಯ್ಯೋ ಅಯ್ಯೋ ಅಯ್ಯೋ.
ಲೇ ಬಾನು, ಜಲ್ದ್ ಬರ್ಲಿ ಅಂತ ನೀನ್ ಸುಳ್ಳು ಹೇಳಿರೆ ನಿಜ ಅನ್ಕೊಂಡ ಗುಂಡಜ್ಜಿ ನೋಡಲಿ ರನ್ನಿಂಗ್ ರೇಸ್ ಹೊಡ್ದಂಗ್ ಓಡ್ತಾ ಐತಿ, ಕೋಳೆ ಕುದುರೆ ಹೊಡ್ದಂಗ್ ಓಡ್ತಾ ಐತಿ ಈ ವಯಸ್ಸಿನಾಗುನು. ಅಯ್ಯೋ ಥೋ. ಅಯ್ಯೋ ಗುಂಡದ ಅಕ್ಕ ನಿಲ್ಲಿ, ಓಡ್ಬೇಡಿ, ನಿಲ್ಲಿ ಗುಂಡದ ಅಕ್ಕ. ಅಯ್ಯೋ ಬನ್ನಿ.
ಎಲ್ಲೇ ಓದ್ತೀನಿ ಬಾನು ಹಾವು. ಅಮ್ಮ ಅಯ್ಯಯ್ಯಪ್ಪ, ನನ್ನ ಕಾಲ ಹತ್ರನೇ ಬಂದಿತ್ತ. ಅಯ್ಯಮ್ಮ, ನನಗಂತೂ ಭಯವಾಗಿ ಓಡಲೇ ಓಡದ್ಬಿಟ್ಟೆ. ನೀನ್ ನೋಡಿದ್ರೆ ಓ ಇಲ್ಲೇ ನಿಂತ್ಕೊಂಡಿದಿರಲ್ಲೇ, ನಿಮ್ಗೇನ್ ಭಯನೇ ಆಗಲ್ವಾ ಹಾವು ಅಂದ್ರೆ? ಲಸ್ಮಕ್ಕ, ನಿನಗೂ ಭಯ ಇಲ್ವೇನಿ?
ಅಯ್ಯೋ ಗುಂಡಜ್ಜಿ, ಹಾವು ಇಲ್ಲ ಎಂತದೂ ಇಲ್ಲ, ಸುಮ್ನೆ ಬಾನು, ನೀನ್ ಹೊರಗ್ ಜಲ್ದ್ ಬರ್ಲಿ ಅಂತ ನಂಗ್ ಸುಳ್ಳು ಹೇಳಿಲ್ಲ ಅಷ್ಟೇನೆ. ನೀನ್ ನೋಡಿದ್ರೆ ಒಳ್ಳೆ ಚಿರತೆ ಹೊಡ್ದಂಗ್ ಓಡ್ತಾ ಇದೆಯಲ್ಲ ಹಂಗೇನೆ ಈ ವಯಸ್ಸಿನಾಗುನು. <laughs> ಜೀವದ ಮೇಲೆ ಏನ್ ಆಸೆ ಐತಿ ಗುಂಡಜ್ಜಿ ನಿನ್ಗೆ? ಹಾ ಅಯ್ಯೋ ಇದೇನ್ ಗುಂಡದಕ್ಕ ಈ ತರ ಕೆನೆಗೆ ಬಾರಿಸ್ತಾ ಇದೀರಾ? ಅಯ್ಯೋ ನಮ್ದು ಏನೋ ತಮಾಷೆಗೆ ಮಾಡಿದ್ವಿ, ಅದು ನಿಮ್ದು ನಿಜ ಅನ್ಕೊಂಡು ಹೊಡೆದೆ, ನಮ್ದು ಏನ್ ಮಾಡ್ಲಿ?
ಇನ್ನೊಂದ್ ಬಿಡ್ತೀನಿ ನೋಡಿ ಇವಾಗ. ಅಯ್ಯಪ್ಪ, ನನ್ನ ಜೀವನ ಬಾಯಿಗೆ ಬಂದಂಗಾಗಿತ್ತಲ್ಲೇ, ಕಾಲಡಗೆ ಐತೆ ಹಾವು ಅಂತ ಹೇಳಿದಕ್ಕೆ. ಯಮ್ಮ, ನನಗೆ ಎಷ್ಟು ಭಯವಾಗಿತ್ತು ಗೊತ್ತೇ? ಅದಕ್ಕೆ ಮತ್ತೀಗ ಹಂಗೆ ಎದ್ನೋ ಬಿದ್ನೋ ಮಂಗ್ ಓಡೋಗಿದ್ದು ಸುಳ್ಳ ಹಂಗಾದ್ರೆ.
ಅಯ್ಯೋ ನಮ್ದು ಏನೋ ತಮಾಷೆ ಮಾಡಿದ್ವಿ ಗುಂಡದಕ್ಕ, ಕ್ಷಮಿಸ್ಬಿಡಿ ನಮ್ದಕ್ಕೆ. ಹಾ ನಿಮ್ದು ಈ ತರ ಹೆದರ್ಕೋತೀರಾ ಅಂತ ನಮ್ದಕ್ಕೆ ಗೊತ್ತಿರ್ಲಿಲ್ಲ, ಅದಕ್ಕೆ ತಮಾಷೆಗೆ ಮಾಡಿದ್ದು ಅಷ್ಟೇ. ಹಾವು ಇಲ್ಲ ಎಂತದೂ ಇಲ್ಲ. ಹೂ ಕಣ್ಗುಂಡಜ್ಜಿ, ಹಾಲ ಹಾವು ಇಲ್ಲಿದ್ದಿದ್ರೆ ನಾವಿಲ್ಲಿ ನಿಂತ್ಕೊಂತಿದ್ವಾ? ಹಾ ನಾವು ಓಡೋಗ್ತಿದ್ವಿ. ಆ ನೀನ್ ಒಳ್ಳೆ.
ಮತ್ತೆ ನನಗೆ ಇದೇನಪ್ಪ ಇದು, ನನ್ನ ಕಾಲ ಹತ್ತ ಹತ್ರನೇ ಐತೆ, ನಾನು ನೋಡ್ಲಿಲ್ವಾ, ಎಲ್ಲಿ ತುಳಿದು ಬಿಡ್ತೀನೋ ಕಾಲಾಗೆ, ಆಮೇಲೆ ಕಚ್ ಕಿಚ್ಚಾತು ಅಂತ ಹೇಳಿ ನನಗೆ ಭಯವಾತು. ಹಾ
ಅಯ್ಯೋ ಕ್ಷಮಿಸ್ಬಿಡಿ ಗುಂಡದಕ್ಕ, ಏನೋ ತಮಾಷೆ ಮಾಡಿದ್ದು ಅಷ್ಟೇ. ಹಾ ಹೋಗ್ಲಿ ಬಿಡಿ ಗುಂಡಜ್ಜಿ ಅತ್ತನಿಗೆ. ಬಾನು ಒಂಥರ ಸಣ್ಣ ಹುಡುಗಿದ್ದಂಗೆ ಅದಿನ ಹುಡುಗಾಟದ ಬುದ್ಧಿನ ಹೋಗೇ ಇಲ್ಲ, ಅದಕ್ಕೆ ಅದಕ್ಕೆ ಹಂಗೆ ನಿನ್ನೆ ಎದುರಿಸ್ಬಿಟ್ಲು. ಹಾ ಈಗ ಈಗ ಆ ಕತೆ ಬಿಟ್ಬಿಡು, ಆವಿನ ಕತೆನ. ಈಗ ಏನಾಯ್ತು ರಾತ್ರಿ ಅಲ್ಲಿ ಸಣ್ಣೀರ್ ಮನೆ ಮನಿಕೊಂಡಿದ್ರಲ್ಲ ನೀನು ನಿನ್ ಮಗನು, ಹಾ ದೆವ್ವ ಗಿವ್ವ ಬಂತ ಹೆಂಗೆ? ಹಾ?
ಅದಾ? ಅಯ್ಯೋ, ಯಾ ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ. ನಾವು ರಾತ್ರಿ ಎಲ್ಲ ನಾ ಎದ್ದೇ ಕುಕ್ಕೊಂಡಿದ್ವಮ್ಮ, ದೆವ್ವ ಏನಾನ ಬತ್ತವೇನೋ ಅಂತನ ಮಧ್ಯರಾತ್ರಿ ಎರಡು ಗಂಟೆವರೆಗೂ. ಆದ್ರೆ ಯಾ ಶಬ್ದನೂ ಬರಲಿಲ್ಲ, ಯಾ ಮಗು ಅಳೋ ಶಬ್ದನೂ ಬರಲಿಲ್ಲ, <laughs> ಎಂಥದ್ದು ಇಲ್ಲಮ್ಮ. ಕೊನೆಗೆ ರೋಸಿ ನಾವು ಸುಮ್ಮನೆ ಮನಿಕೊಂಡ್ವಿ ಆತಾಗಿ. ನಮಗೂ ನಿದ್ದೆ ಕಟ್ ಸಾಕಾಗಿತ್ತು. ಯಾ ಶಬ್ದನೂ ಬರಲಿಲ್ಲ, ಯಾ ದೆವ್ವನೂ ಇಲ್ಲ, ಎಂಥದ್ದು ಇಲ್ಲ. ಆ ಸಣ್ಣ ಎಲ್ಲೋ ಸುಮ್ ಸುಮ್ಮನೆ ಎದ್ರಿಕೊಂಡವಳೆ ಅನ್ಸುತ್ತೆ ಬೈಯಕ್ಕೆ.
ಸಾಕಮ್ಮ ಬರ್ತಾ ಇದ್ದಾಳೆ. ನನ್ಗೆ ಯಾಕೋ ಈ ಸಾಕಮ್ಮನ ಮೇಲೆ ಅನುಮಾನ ಕಣ್ಗುಂಡಜ್ಜಿ. ಅವಳು ಒಬ್ಳೆ ಇದ್ದಾಳೆ ಅಂತನ ಈ ಸಾಕಮ್ಮ ಇನ್ನನ ಎದುರಿಸ್ತಾ ಇದ್ದಾಳ ಅಂತನ.
ಏ, ಸಾಕಮ್ಮ ಯಾಕೆ ಎದುರಿಸ್ತಾಳೆ? ಹಾ, ಎದುರ್ಸಂಗಿದ್ರೆ ನೆನ್ನೆ ನಾವು ಮನೆ ಕಂಡಿದ್ವಲ್ಲ, ಅವಾಗ್ಲೂ ಬರ್ಬೇಕಿತ್ತು ತಾನೇ?
ಅವಾಗ ಬಂದ್ರೆ ನೀನು ನಿನ್ ಮಗ ಇದ್ರಿ ಹೇರಿಕ್ತಾರೆ ಅಂತನ ಬಂದಿಲ್ಲ. ಅದಕ್ಕೆ ನೋಡೋಣ, ಅದಲ್ಲಿ ಹೇಳಕ್ ಹೋಗ್ಬೇಡ, ಯಾವ ದೆವ್ವನೂ ಇಲ್ಲ ಎಂಥದ್ದು ಇಲ್ಲ ಅಂತ ಹೇಳಿ. ಈ ಇವತ್ತು ಇವತ್ತು ರಾತ್ರಿ ಅನ್ಕೊಂಡು ನಿನ್ ಮಗನ್ ಕರ್ಕೊಂಡೋಗಿ ಮನಿಕೆ.
ನೀನು ಬಾರಿ ಲಸ್ಮಕ್ಕ, ಇವತ್ತು ನೋಡೋಣ.
ಸರಿ ಆಯ್ತು. ನಮ್ಮ ಅತ್ತೆ ಬೇರೆ ಇಲ್ಲಮ್ಮ, ನನ್ನ ಮಗ ಬೇರೆ ಇದ್ದಾನೆ. ಸರಿ ಬಿಡು, ಆ ನಾ ಅವ್ರ ಅಪ್ಪ ಇಂತಾಗೆ ಮನಗ್ಸಿ ಬರ್ತೀನಿ ಹೇಳ್ಬಿಟ್ಟು. ಆದ್ರೆ ಇವತ್ತು ಸಾಕಮ್ಮ ಹೇಳಕ್ ಹೋಗ್ಬೇಡ, ಇವತ್ತು ಅವ್ರ ಮನೆಗೆ ಮನೆಗೆ ಹೋಗ್ ಮನೆ ಕೆಮ್ಮಕ್ ಹೋಗ್ತೀವಿ ಅಂತಾನ ಹಂಗ. ಹ ಬಂದಾಗ ಇಲ್ಲ ಹೋಗಲ್ಲ ಏನು ಇಲ್ಲ, ದಿನ ಯಾರು ಹೋಗ್ತಾರೆ ಅವ್ರ ಮನೆಗೆ ಹೋಗಲ್ಲ ಅಂತ ಹೇಳು. ಹ
ಸರಿ ಸರಿ ಆಯ್ತು.
ಏನ್ ಗುಂಡಜ್ಜಿ ಬಂದಿತ್ತ ದೆವ್ವ ರಾತ್ರಿ?
ಇಲ್ಲ ಕಣೆ ಸಾಕಮ್ಮ, ಅಯ್ಯೋ ಯಾ ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ. ಅವಳು ಸುಮ್ ಸುಮ್ಮನೆ ಎದ್ರಿಕೊಂಡವಳ ಅಷ್ಟೇನೆ. ಹಾ, ನಾವು ರಾತ್ರಿ ಎಲ್ಲ ಎದ್ ಕುಕ್ಕೊಂಡಿದ್ವಮ್ಮ, ಯಾವ ಶಬ್ದನೂ ಬರ್ಲಿಲ್ಲ, ಯಾವ ಹುಡುಗರೊಳ ಶಬ್ದನೂ ಬರ್ಲಿಲ್ಲ, ಹೆಂಗಸ್ರೊಳ ಶಬ್ದನೂ ಬರ್ಲಿಲ್ಲ. ಹಾ ಹೇಳತ್ತ ದಿನ ಯಾರು ಹೋಗ್ತಾರ ಅವ್ರ ಮನೆ ಅಕ್ಕಿ? ನಾನಂತೂ ಹೋಗಲ್ಲಮ್ಮ, ನೆನ್ನೆ ದಿವಸ ಹೋಗಿದ್ವಿ, ನಿದ್ದೆ ಕಡೆ ಸಾಕಾಗೈತೆ. ನಾನಿವತ್ತು ನಮ್ಮ ಮನೆಗೆ ಮನೆ ಕಂಬ್ತೀನಿ.
ಹ್ಞೂ, ಅವಳು ಎದ್ರಿಕೊಂಡವಳೆ ಅವಳು. ನೀವ್ ಯಾಕೆ ಅವಳ ಜೊತೆಗೆ ಹೋಗ್ ಮನಿ ಕೆಂಪ್ತೀರ? ಹೋಗ್ಬೇಡ್ರಿ. ಹ್ಞೂ ಕಣ್ ಗುಂಡಜ್ಜಿ, ಹೋಗ್ಬೇಡ್ರಿ ಅವಳ ಮಂತಾಕಿ ಮನಿ ಕೆಮ್ಮಕ್ಕಿ. ಹಾ, ಸಣ್ಣೀರ್ ಮಂತಾಕಿ ಇಲ್ಲೇ ಮನಿ ಕೇಳ್ರಿ. ಹ್ಞೂ, ಇಲ್ಲೇ ಮನಿ ಕೇಳ್ರಿ. ಅವಳು ಸುಮ್ ಸುಮ್ನೆ ನಾಟಕ ಮಾಡ್ತಾ ಇದ್ದಾಳ ಸಣ್ಣ ಎಂಬಾಳು ದೆವ್ವ ಗಿವ್ವ ಅಂತಾನ. ಹಾ, ನಮ್ಮೂರಾಗ ಯಾವ ದೆವ್ವನೂ ಇಲ್ಲ, ಎಂಥದ್ದು ಇಲ್ಲ. ಹೌದು ಸಾಕಮ್ಮ, ದೆವ್ವ ಅಂತ ಯಾವುದು ಇಲ್ಲ, ಸುಮ್ನೆ ಸಣ್ಣ ಹೆದರ್ಕೊಂಡಿದ್ದಾಳೆ.
ಸರಿ, ನಾನು ಅದಕ್ಕೇನೆ ಏನಾಯ್ತು ಅಂತ ಕೇಳಕ್ ಬಂದೆ ಅಷ್ಟೇನೆ. ಹಾ, ಹೋಗಲ್ಲ ತಾನೆ ಇವತ್ತು ರಾತ್ರಿಗೆ? ಅಯ್ಯೋ ಹೋಗಲ್ಲ ಕಣೆ, ಯಾಕು ಯಾರು ಹೋಗ್ತಾರೆ ದಿನ? ಏನೋ ಒಂದ್ ದಿವಸ ನಾವು ನೋಡೋಣದಲ್ಲಿ ದೆವ್ವ ಗಿವ್ವ ಐತಾ, ಇದ್ರೆ ನಿಜವಾದ ದೆವ್ವ ಏನಾನ ಬರುತ್ತೇನೋ ಅಂತ. ಯಾ ದೆವ್ವ ಇಲ್ಲ ಗಿವ್ವ ಇಲ್ಲ, ಹೋಗಲ್ಲ. ಹ್ಞೂ ಸರಿ ಆಯ್ತು ಬಿಡು. ಹ್ಞೂ ಹೋಗ್ದಿದ್ರೇನಂತೆ ನಿಮ್ಮ ಮನೆಗೆ ಮನೆ ಕೇಳ್ರಿ, ನಾನು ಅದಕ್ಕೆ ಏನಾಯ್ತು ಅಂತ ಕೇಳೋಣ ಅಂತ ಬಂದೆ. ಸರಿ ಲಸ್ಮಕ್ಕ, ನೀನು ಬತ್ತೀಯ ತಾನೇ? ಹಾ
ಹ್ಞೂ, ನಾನು ಬರ್ತೀನಿ. ಇವತ್ತು ಸಣ್ಣೀರ್ ಮನೆಗೆ ನಿನ್ ಮಗನು ಕರ್ಕೊಂಬ, ಹೆಂಗನಾಗ್ಲಿ ಯಾಕೆ ಬೇಕು. ನಾನು ನೀನು ನಿನ್ ಮಗ ಸಣ್ಣಿ ನಾಲ್ವರು ಇರ್ತೀವಿ. ಏನಾನ ನೋಡ, ಈ ಸಾಕಮ್ಮ ಏನಾದ್ರೂನು ಅವಳನ್ನ ಎದುರಿಸಿ ಊರ್ ಬಿಟ್ಟು ಓಡ್ಸಕ್ಕೆ ನಾನು ಇಂಥ ಅದೇನಾನ ನಾಟಕ ಮಾಡ್ತಾ ಇದ್ದಾಳ ಅಂತಾನ. ಹಾ, ನಿನ್ನೆ ನೀವು ಹೋಗಿದ್ರಲ್ಲ ಅದಕ್ಕೆ ಬಂದಿಲ್ಲ ಅನ್ಸುತ್ತೆ. ನಿಜವಾದ ದೆವ್ವ ಆದ್ರೆ ಬರ್ಬೇಕಾಗಿತ್ತು, ನೀವಿದ್ರು ಯಾರಿದ್ರು ಬರ್ಬೇಕಾಗಿತ್ತು ನಿಜವಾದ ದೆವ್ವ ಆಗಿದ್ರೆ. ಇದು ನನ್ಗೆ ಯಾಕ ಸಾಕಮ್ಮನ ಮೇಲೆ ಅನುಮಾನ. ಇವತ್ತು ಅದು ನಿಜನೋ ಸುಳ್ಳು ಅಂತ ನನಗೆ ಗೊತ್ತಾಗುತ್ತೆ. ಬಾ, ನಾನು ಬರ್ತೀನಿ. ನನ್ನ ಮಗುನ ಅಲ್ಲಿ ನಮ್ಮ ಅಯ್ಯಪ್ಪ ಐತೆ, ಅಯ್ಯಪ್ಪಂತಾಗ ಮನಸ್ಸು ಬರ್ತೀನಿ.
ಸರಿ ಅಮ್ಮ ಆಯ್ತು, ಉಂಡು ಬತ್ತೀನಿ ಹೋಗು. ಹೊತ್ತು ಮುಂಚೆ ಬಾ, ಏಳು ಗಂಟೆ ಹಂಗೆ, ಯಾರ ಕಣ್ಣಿಗೂ ಕಾಣಿಸ್ಕೊಂಬೇಡ.
ಹ್ಞೂ ಸರಿ ಆಯ್ತು, ಅವ್ರ ಮಂತಕ್ಕೆ ಹೋಗ್ತೀವಿ ಅಂತ ಯಾರಿಗೂ ಗೊತ್ತಾಗೋದ್ ಬೇಡ, ಯಾರ ತಗೋ ಹೇಳು ಬೇಡ. ಕತ್ಲಾದ್ಮೇಲೇನೆ ಬಾ. ಏ ಬಾನು, ನೀನು ಅಷ್ಟೇನೆ, ಯಾರ ತಗೋ ಬಾಯಿ ಬಿಡಕ್ ಹೋಗ್ಬೇಡ ಹಂಗ. ಸರಿ ಆಯ್ತು ಲಕ್ಷ್ಮೀಂದ್ರ ಅಕ್ಕ, ಬಾಯಿ ಬಿಡಲ್ಲ, ಬನ್ನಿ. ಗುಂಡಜ್ಜಿ ಹುಷಾರು, ಯಾರ ಕಣ್ಣಿಗೂ ಕಾಣಿಸ್ಕೋಬೇಡ, ಮುಖ್ಯವಾಗಿ ಆ ಸಾಕಮ್ಮ ಗೊತ್ತಾಗ್ಬಾರ್ದು. ಇವತ್ತೂ ಅವಳ ಮನೆಗೆ ಹೋಗಿ ಮನೆ ಕೆಮ್ತೀವಿ ನಾವು ಅಂತಾನ. ಸರಿ ಸರಿ ಆಯ್ತು. ರಾತ್ರಿ ಹತ್ತು ಗಂಟೆಯ ಸಮಯ. ಮಗ ಬಂದ್ಯಾ? ಬಾ. ಕಣ್ಗುಂಡಜ್ಜಿ, ಎಲ್ಲಿ ನಿನ್ ಮಗ? ಅಯ್ಯೋ ಆ ಹುಡ್ಗ ನಾನು ಬರಲ್ಲ, ನಾನು ರಾತ್ರಿ ಎಲ್ಲ ನಿದ್ದೆ ಕಟ್ ಸಾಕಾಗೈತೆ, ನೀವೇ ಹೋಗ್ರಿ ಅಂತು. ಹ್ಞೂ ಏನ್ ಮಾಡೋದು? ಹೌದಾ, ಹೋದ್ರೆ ಹೋಗ್ಲಿ ಬಿಡು, ಬರ್ದಿದ್ರೆ ಹೊಟ್ಟೆ ಹೊತ್ತು ನಾವೇ ಮೂರ್ ಜನ ಇದೀವಲ್ಲ ಸಣ್ಣಿನೂ ಸೇರ್ಕೊಂಡು. ಹಾ ಧೈರ್ಯವಾಗಿ ಹ್ಮ್ ಬಾ ನೋಡೋಣ ಅದ್ ಯಾರು ಬರ್ತಾರೆ ಅಂತಾನ. ಸ್ಮಕ ನೀನುನಾ? ಹ್ಞೂ ನನ್ನ ಮಗನ ನಮ್ಮ ಅಯ್ಯಪ್ಪನ್ ತಗ ಮನಗ್ಸಿ ಬಂದಿದ್ದೀನಿ. ಹ್ಞೂ ಹಾಲನ್ನು ಎಲ್ಲ ಬಿಸಿ ಮಾಡಿ ಕೊಟ್ಟು ಬಂದಿದ್ದೀನಿ. ಅದಕ್ಕೆ ಗುಂಡಜ್ಜಿ ನೀನು ಬಾ, ಹಂಗಾದ್ರೆ ಸರಾಕಿರುತ್ತೆ ಅಂತ ಅಂತ ಅದಕ್ಕೆ ಅತ್ತ ಬಂದೆ ಇವತ್ತು ಒಂದ್ ದಿವಸ. ಸರಿ ನಡೀರಿ ಒಳಕ್ಕೆ, ಆ ಸಾಕಮ್ಮೆ ನನ್ನ ನೋಡಿರ್ ಕಷ್ಟ. ಹೌದಾ, ಸಾಕಮ್ಮನ ಹಿಂಗೆ ಎದುರಿಸೋದು ಗೊತ್ತಿಲ್ಲ ನಮಗೂನು, ಅನುಮಾನ ಅಷ್ಟೇ ಅವಳ ಮೇಲೆ. ಯಾಕಂದ್ರೆ ಅವತ್ತಿಂದ ದೆವ್ವ ಬಂದಾಗಿಂದ ಅವಳಿಗೆ ಏನೋ ಕುತೂಹಲ ತಿಳ್ಕಮಕ್ಕೆ ಹಗಲ ಹಗಲ ಬಂದ್ಬಿಡ್ತಾಳೆ. ಗುಂಡಜ್ಜಿ ಮಂತಕ್ಕೆ ನನ್ನ ಹೆಸರು ಬಂದಿದ್ದು ಇವತ್ತು ಬಂದವಳೆ. ಅದಕ್ಕೇನೆ ನನ್ಗೆ ಯಾಕೋ ಅವಳ ಮೇಲೆ ಅನುಮಾನ. ನಡೀ ನಡೀರಿ ಒಳಕೋಣ. ಹ್ಞೂ ಸರಿ ಬಾ ಗುಂಡಜ್ಜಿ ಕೂತ್ಕೋ. ನಿಜವಾಗ್ಲೂ ಯಾರೋ ಬೇಕು ಅಂತ ಎದುರಿಸ್ತಾ ಇದಾರೆ ಗುಂಡಜ್ಜಿ ಲಸ್ಮಕ್ಕ? ಮತ್ತೆ ಅಲ್ಲ, ನಿಜವಾದ ದೆವ್ವ ಆಗಿದ್ರೆ ನೆನ್ನೆ ಸಹ ಗುಂಡಜ್ಜಿನೂ ಗುಂಡಜ್ಜಿ ಮಗ ಬಂದಾಗ್ಲೂ ಬರ್ಬೇಕಾಗಿತ್ತು ತಾನೆ? ಹಾ, ಆ ದೆವ್ವಕ್ಕೆ ಯಾಕೆ ಭಯ ಇವ್ರ ಕಂಡ್ರೆ? ಅದಕ್ಕೆ ನನಗೆ ಅನುಮಾನ, ಯಾರೋ ಬೇಕು ಅಂತ ಎದುರಿಸ್ತಾ ಇದ್ದಾರೆ ಅಂತಾನ. ಈ ಊರಾಗೆ ನಿನಗೆ ಆಗದೆ ಇರೋಳು ಅಂದ್ರೆ ಆ ಸಾಕಮ್ಮ ಒಬ್ಳೇನೆ, ಅವಳೇ ಈ ಕೆಲಸ ಮಾಡಿರ್ಬೋದು ಅಂತ ನನಗೆ ಒಂದ್ ಸಣ್ಣ ಅನುಮಾನ. ಇವತ್ತು ಆ ಅನುಮಾನ ಬಗೆಹರಿಯುತ್ತೆ, ಸುಮ್ಮನೆ. ರಾತ್ರಿ ಹನ್ನೆರಡು ಗಂಟೆಯ ಸಮಯ. ಹ್ಮ್ ಇದೇ ತರ ಅವತ್ತೂನು ನನಗೆ ಎದುರಿಸಿದ್ದು, ಇದೇ ತರ ಕೂಗಿದ್ದು ಗುಂಡಜ್ಜಿ. ರೇ, ನಿನ್ನೆ ಗುಂಡಜ್ಜಿನೂ ಗುಂಡಜ್ಜಿ ಮಗ ಇದ್ರು ಅಂತನ ಬಂದಿಲ್ಲ, ಇವತ್ತು ಯಾರು ಇಲ್ಲ ಅಂತನ ಹೇಳಿದಕ್ಕೆ ಇವತ್ತು ಬಂದೇವ್ರೆ. ಒಬ್ಳೆ ಇರ್ತೀಯ ನೀನು ಅಂತನ ಸಣ್ಣಿ ಎದುರ್ಸಕ್ಕೆ. ಹ್ಞೂ ಇದು ಯಾರ್ದೋ ಕೈವಾಡ, ಮನುಷ್ಯರದೇ ಕೈವಾಡ. ಇವತ್ತು ಸಿಗಾಕಂತಾರೆ. ದೊಣ್ಣೆನು ಪರ್ಕೆನು ರೆಡಿಯಾಗಿಟ್ಟಿದ್ಯಾ ತಾನೇ? ಹ್ಞೂ ಹೊರಗೈದಾವೆ ಪರ್ಕೆ ದೊಣ್ಣೆ ಎಲ್ಲನ. ಯಾಕೆ ಯಾಕೆ ಅಂದ್ರೆ ಮನುಷ್ಯರು ಅಂತ ಗೊತ್ತಾದ್ರೆ ಏರಿಕ್ಕಕ್ಕೆ. ಹ್ಮ್ ಇನ್ನೊಂದ್ಸಲ ಹಿಂಗ್ ಯಾರಿಗೂ ಎದುರಿಸ್ಬಾರ್ದು. ಅದಕ್ಕೆ ಒಂದ್ ವೇಳೆ ನಿಜವಾಗ್ಲೂ ದೆವ್ವನೇ ಆಗಿದ್ರೆ ಅಯ್ಯಪ್ಪ. ಅಯ್ಯೋ, ನಿಜವಾದ ದೆವ್ವ ಆಗಿದ್ರೆ ನೆನ್ನೆಸ್ಲು ಬರ್ಬೇಕಾಗಿತ್ತು. ನೆನ್ನೆಸ್ ಬಂದಿಲ್ಲ, ಇವತ್ ನೀನ್ ಒಬ್ಳೆ ಇದೀಯಾ ಅಂತ ಬಂದಿರೋದು. ಅಂದ್ರೆ ಅಂದ್ರೆ ತಿಳ್ಕೊಂಬಿಡು, ಇದು ಯಾರೋ ಮನುಷ್ಯರದೇ ಕೈವಾಡ ಅಂತಾನ. ಹಾ ನಡೀರಿ ನೋಡೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.